ವಧುವರರ ಸಮಾವೇಶಕ್ಕೆ ಶ್ರೀ ಗೋಪಾಲಾಚಾರ್ಯ ಮಹಾರುದ್ರಪ್ಪ ಸೋನಾರವರ ಚಾಲನೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನೇಜ ಗ್ರಾಮದಲ್ಲಿ ಇರುವಂತಹ ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠದಲ್ಲಿ ಆಯೋಜಿಸಿದ್ದ ವಧುವರರ ಸಮಾವೇಶ ಹಾಗೂ ಪಾಲಕರ ಸಮ್ಮೇಳನ ಶ್ರೀ ಗೋಪಾಲಾಚಾರ್ಯ ಮಹಾರುದ್ರಪ್ಪ ಸೋನಾರ್ ಅವರು ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಭಾನುವಾರ ಹನ್ನೆರಡು ನಡೆದ ಸಮಾವೇಶದಲ್ಲಿ ಪಾಂಚಾಳ ಕುಲದ ಸಾನಗ, ಸನಾತನ, ಅಪಭೂನಸ, ಪ್ರತ್ನಸ, ಸುಪರ್ಣಸ ಪಂಚಗೋತ್ರದವರು, ಕಂಬಾರ, ಬಡಿಗ, ಪತ್ತಾರ, ಶಿಲ್ಪಕಾರ, ಕಂಚುಗಾರ, ವಧುವರ ಸಮುದಾಯಗಳ ಸಮಾವೇಶ ಹಾಗೂ ವಧುವರರ ಪರಿಚಯ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಕಾಂತ್ ಪತ್ತಾರ್ ಅವರು ವಧುವರರ ಹೆಸರು ಕೂಗುತ್ತಿದ್ದಂತೆ ಯುವಕ ಯುವತಿಯರು ಅವರ ಪಾಲಕರ ಜೊತೆ ವೇದಿಕೆ ಹತ್ತುತ್ತಿದ್ದರು. ಒಬ್ಬೊಬ್ಬರಾಗಿ ಹೆಸರು, ಊರು, ವಿದ್ಯಾರ್ಹತೆ, ಉದ್ಯೋಗದ ಸಂಕ್ಷಿಪ್ತ ಮಾಹಿತಿ ನೀಡಿದ್ರು. ಯುವಕರೊಬ್ಬರು ಸೌಮ್ಯ ಸ್ವಭಾವದಿಂದಲೇ ನಾಚುತ್ತಾ ತಮ್ಮ ಕಿರು ಪರಿಚಯವನ್ನ ಮುಂದಿಟ್ಟರು. ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠ ಸುಕ್ಷೇತ್ರ ಪ್ರವೇಶ ದ್ವಾರದಲ್ಲಿ ವಧುವರರ ನೋಂದಣಿಗಾಗಿ ಕೌಂಟರ್ ಅನ್ನ ತೆರೆಯಲಾಗಿತ್ತು. ಪಾಲಕರು ತಮ್ಮ ಮಕ್ಕಳ ಬಯೋಡೇಟಾ ನೀಡಿದ್ರು. ಆನ್ಲೈನ್ ಸೇರಿ ಐನೂರಕ್ಕೂ ಹೆಚ್ಚು ಹೆಸರು ನೋಂದಣಿಯಾಗಿದ್ವು. ಅದರೊಳಗೆ ಏಳ್ನೂರಕ್ಕೂ ಹೆಚ್ಚು ವಧುವರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಈ ಸಮಾವೇಶದಲ್ಲಿ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಕುಷ್ಟಗಿ, ಬಿಜಾಪುರ ಹಾಗೂ ಮಹಾರಾಷ್ಟ್ರದ ವಿವಿಧ ಪಟ್ಟಣದಲ್ಲಿ ವಾಸವಿರುವ ಯುವಕ ಯುವತಿಯರು, ಪಾಲಕರು ಬಂದಿದ್ರು. ಈ ಸಂದರ್ಭದಲ್ಲಿ ಶ್ರೀ ವಿಶ್ವಕರ್ಮ ಪುಣ್ಯಾಶ್ರಮ ಮಠದ ಪ್ರಧಾನ ಅರ್ಚಕರಾದ ಶ್ರೀ ಗೋಪಾಲಾಚಾರ್ಯ ಮಹಾರುದ್ರಪ್ಪ ಸೋನಾರ್, ಬಿಆರ್ ಬಡಿಗೇರ್, ವೀರೇಶ್ ಪತ್ತಾರ್, ದುರದುಂಡಿ ಅಖಂಡೇಶ್ವರ ಪತ್ತಾರ್, ಮೌನೇಶ್ ಪತ್ತಾರ್, ಗಜಾನನ ಬಡಿಗೇರ್, ಶ್ರೀಕಾಂತ್ ಪತ್ತಾರ್, ನಾಗನಾಥ್ ಪಂಚಾಳ, ವಸಂತ ಪತ್ತಾರ್, ಪುಂಡಲೀಕ ಸುತ್ತಾರ್ ಉಪಸ್ಥಿತರಿದ್ದರು. News bureau, Belagavi.
Ashlesha ನಕ್ಷತ್ರ, ಸುಪರ್ಣಶಿ ಗೋತ್ರ, O positive, B E and C ಮಾಡಿದ, ಬಿ ಎಲ್ಲಿ ಇ ಅಂಡ್ ಸಿ ಮಾಡಿದ್ದಾರೆ.
ಐತಿ ಅದು.
ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ. ಅವರ ಒಂದು ವರ್ಷದ ಆದಾಯದ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ, ಅಂದ್ರೆ ಒಂದು ತಿಂಗಳ ಸಂಬಳ ಎರಡು ಲಕ್ಷ ರೂಪಾಯಿ. ಆ ಸ್ವಂತ ಮನೆ ಇದೆ, ಸ್ವಂತ ಮನೆ ಇದೆ, ಪ್ಲಾಟ್ಸ್ ಅದಾವಂತ. ಅವನ ತಂದೆ ಹೆಸರು ಸುಬ್ಬಣ್ಣ ಅಂತೇಳಿ, ತಾಯಿ ಗೀತಾ ಗೀತಾಬಾಯಿ ಅಂತೇಳಿ. ಸಹೋದರರು ಒಬ್ಬರಿದ್ದಾರೆ, ಸಹೋದರಿಯರು ಇಬ್ಬರಿದ್ದಾರೆ. ಆ ಆ ಅಂಬಾಭವಾನಿ ನಗರದಲ್ಲಿ ಮುಂಡ್ರಿಗೆಯಲ್ಲಿ ಇರ್ತಾರೆ ಅವರು.
ಅವ್ರು ಯಾರು ಇಂಥವು ಓದಿಲ್ಲ ಅನ್ನೋದು. ಅವ್ರು ಯಾರು ಕೇಳ್ಕೊಕ್ ಭೀ ಇಲ್ಲ ತಗೋರಿ.
ಎಲ್ಲರಿಗೂ ನಮಸ್ಕಾರ. ನಾನೀಗ ಬಂದಿರೋದು ಆ ಹುಡುಗಿಯ ದೊಡ್ಡಪ್ಪ ಜ್ಯೋತಿ ಅಂತೇಳಿ ನನ್ನ ತಮ್ಮನ ಮಗಳು. ಅವರ ತಂದೆ ಬಿಕಾಮ್ ಅಕೌಂಟೆಂಟ್ ಅಂತೇಳಿ ಪ್ರೈವೇಟ್ ಕೆಲಸ ಮಾಡ್ತಾ ಇದ್ರು. ಈಗ ರಿಟೈರ್ಡ್ ಆಗಿ ಮನೆಯಲ್ಲಿ ಇದ್ದಾರೆ. ತಾಯಿ ಮನೆ ಕೆಲಸ ಮಾಡ್ತಾರೆ. ಅವ್ರಿಗಿಬ್ಬರು ಹುಡುಗರು, ಒಬ್ಬ ಹುಡುಗಿ, ಒಂದು ಹುಡುಗ. ಹುಡುಗ ಸಣ್ಣವ, ಆದ್ರೂ ಅವ್ನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್ ಅದಾನ.
ಇದೆ, ಎರಡು ಪ್ಲಾಟ್ ಇದೆ, ಒಂದು ಮನೆ ಇದೆ ಸ್ವಂತಕ್ಕೆ. ಅವ್ರ ತಂದೆ ಹೆಸರು ಮಹಾದೇವ ವಾಸಪ್ಪ ಬಡಿಗೇರ್ ಅಂತ ಹೇಳಿ.
ಅವ್ರೇನು ನಮ್ಮೇನು ನೌಕರಿ ಪೌಕ್ರಿ ಬೇಡ್ರಿ.
ಪುತ್ತೂರಿ ಅವರ ತಾಕೊಳ್ತೀವಿ ನಾವು.
ಟಕಳ್ಕಿ ರೀ.
ಆಯ್ತು, ಈಗ ತಂದೆ ತಾಯಿ ಇಬ್ಬರು ಇದಾರೆ.
ಹಾಂ ಸರ್.
ಹೊಲ?
ಹೊಲ ಐದು ಎಕರೆ ಐತ್ರಿ.
ಹಾ, ಅಣ್ಣ ತಮ್ಮದೇ ಯಾರು ಬಂದಾರನ ಅವ್ರು?
ಇಬ್ರು ಅದಾರ ರೀ. ಹಾಂ, ಒಬ್ಬ ತಮ್ಮ ಬಂದಾನ ರೀ.
ಹಾ, ಅವ್ನ ಮದಿ ಇಲ್ಲ.
ಅವಂದು ಇಲ್ರಿ, ಸಣ್ಣವ್ರು ನಮಗಿಂತ.
ಹಾ, ಮತ್ತ ಈಗ ಏನ್ ಮಾಡೋರು ಮುಂದೆ?
ಮುಂದೆ ಏನಿಲ್ಲ ರೀ.
ಬಿಸ್ನೆಸ್.
ಹಾಂ, ಬಿಸ್ನೆಸ್ ಐತ್ರಿ.
ಧನ್ಯವಾದಗಳು. ಈಗ ಇವರ ತಕ್ಕಂಗಿಂದ ಬಂದಾರ, ಇವ್ರಿಗೆ ಯಾವ್ದಾರ ಕನ್ಯಾ ಪ- ವರ ಪಾತಿದ್ರೆ ತಿಳಿಸ್ರಿ. ಧನ್ಯವಾದಗಳು.
ಇನ್ನು ಮಂದಿ ಕುಮಾರ್ ಹನುಮಂತ್ ಬಡಿಗೇರ್ ಅಂತೇಳಿ, ಇವರು ಕೋಲೂರವರು ಕೋಲೂರವರು. ನಂತರದ ಪ್ರಮೋದ್ ಪ್ರಭಾಕರ್ ಪಂಡಿತ್ ಅಂತ ಹೇಳಿ ಮಿರಜ್ದವರು, ಪ್ರಮೋದ್ ಪ್ರಭಾಕರ್ ಪಂಡಿತ್ ಮಿರಜ್
ನೇಜ್ ಮಠದಲ್ಲಿ ಗೋಪಾಲ ಸ್ವಾಮೀಜಿಯವರು ಇವತ್ತಿನ ದಿವಸ ಬಹಳ ಒಳ್ಳೆಯ ಕಾರ್ಯಕ್ರಮ ಮಾಡಿ ವಿಶ್ವಕರ್ಮ ಸಮಾಜದ ಒಂದು ವಧುವರ ಮೇಳ ಮಾಡಿದರು. ಸುಮಾರು ಒಂದು ಎಪ್ಪತ್ತೆಂಬತ್ತು ವಧುವರು ಬಂದಿದ್ರು. ಸುಮಾರು ಏಳ್ನೂರು ಮುನ್ನೂರು ಜನನೂ ಇತ್ತು. ಆದ್ರೆ ಕಾರ್ಯಕ್ರಮ ಭಾಳ ಸುಂದರ ಇತ್ತು. ಸ್ವಾಮೀಜಿಯವ್ರು ಮಾಡಿದ್ದು ಮತ್ತು ಅದನ್ನು ಎಲ್ಲ ಸವಿಸ್ತಾರವಾಗಿ ಪ್ರತಿಯೊಬ್ಬರನ್ನು ವೇದಿಕೆ ಮೇಲೆ ಕರೆಸಿ ಅವ್ರಿಗೆ ತಿಳುವಳಿಕೆ ಹೇಳಿ, ಯಾವ ಟೈಪ್ ಏನು ಮಾಡ್ಕೋಬೇಕು, ಏನು ಬರೀ ನೌಕರಿ ಬೇಕು ಅಥವಾ ಉದ್ಯೋಗದವ್ರು ಬೇಕು, ಈ ಥರ ಪ್ರತಿಯೊಬ್ಬರಿಗೂ ಕರೆಸಿ ನಾವೆಲ್ಲರೂ ತಿಳುವಳಿಕೆ ಕೊಟ್ಟು ಸ್ವಾಮೀಜಿಯವರೆಲ್ಲ ಮಾತಾಡ್ಸಿದ್ರು. ನಾವು ಕೂಡ ಮಾತಾಡ್ಸಿದ್ವಿ. ಈ ಕಾರ್ಯಕ್ರಮ ಭಾಳ ಸುಂದರ ಮಾಡಿದ್ರು. ಈ ಸುಮಾರು ಎಂಟು ವರ್ಷಗಳ ಕಾಲ ನಡೆದು, ಮೊದಲಿಂದ ಒಂದನೇ ವರ್ಷ ಹಿಡಿದು ನಾವು ಇದ್ದೀವಿ. ಗೋಪಾಲ ಸ್ವಾಮೀಜಿಯವರು ಸಾಕಷ್ಟು ಶ್ರಮ ತಗೊಂಡ್ರೆ ಇಲ್ಲಿ ಒಂದು ಒಂದಿಷ್ಟ ಅಲ್ಲ, ಅವ್ರು ಪಾದಯಾತ್ರೆದೊಳಗೆ ಬಂದಾರ, ನಂದಿಡಿಯವರು ಕೂಡ ಬಂದಾರ. ತಾವು ಸ್ವತಃ ರಥ ರಥ ಸ್ವಂತ ಸೊಂಟ ಕಟ್ ಕಟ್ಕೊಂಡು ಎಳ್ಕೊಂಡು ದಿಡ್ ನಮಸ್ಕಾರ ಹಾಕೊಂಡು ಮಾಡಿದಂಥ ಕಾರ್ಯಕ್ರಮ. ಅವ್ರು ಇದ ಜನ ಹಿಂಗೆ ಕೂಡ್ಲಿ ಬೆಳೀಲಿ ಅನ್ನೋ ಮಾತು ಇಟ್ಕೊಂಡು ನಾವು ಈ ಕಾರ್ಯಕ್ರಮಕ್ಕೆ ಬಂದೀವಿ. ಕಾರ್ಯಕ್ರಮ ಭಾಳ ಒಳ್ಳೆಯ ರೀತಿಲಿ ಆಯಿತು. ನಾನು ಮಾತಾಡೋದು ಬಿ ಆರ್ ಬಡಿಗೇರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ವಿಶ್ವಕರ್ಮ ಸಮಾಜ.
Okay sir.
ನಮ್ಮ ಸುತ್ತಮುತ್ತ ಹಳ್ಳಿ ವಿಶ್ವಕರ್ಮ ಜನಾಂಗದ ವಧುವರ ವೇದಿಕೆಯನ್ನ ತಮ್ಮ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಏನೋ ವರೋಪಚಾರ ಇಲ್ಲದನ ಮದುವೆ ಮಾಡಿಕೊಡುವಂತ ಮಠ ಆಶ್ರಮ ಆಗಿದೆ ನೇಜ್ ನೇಜ್ ಮಠ ರೀ ಶ್ರೀ ಕಾಳಕ ಮಂದಿರ. ಆದ ಕಾರಣ ಯಾಕಂದ್ರ ರೀ ಏನೋ ಅಪೇಕ್ಷೆ ಇಲ್ಲದ ಒಬ್ಬ ಬಡ ಹೆಣ್ಮಕ್ಳನ್ನ ಮದ್ವೆ ಮಾಡ್ಕೊಂಡ್ರೆ ಭಾಳ ನಮಗ ಹೆಮ್ಮೆಯಾದ ವಿಷಯ ಆಗ್ತೈತಿ.
ಹ್ಞೂ
ಯಾಕಂದ್ರ ರೀ ಈಗ ಒಬ್ಬ ವಿಶ್ವಕರ್ಮ ಹೆಣ್ಮಗಳ ಮದ್ವೆ ಮಾಡಿ ಕೊಡ್ಬೇಕಂದ್ರ ಒಂದರಿಂದ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತೈತ್ರಿ. ಈಗ ಬಡಿಗ್ತನ ಮಾಡೋರು ಬಡವ್ರು ಇರ್ತಾರ, ಶ್ರೀಮಂತರು ಇರ್ತಾರ. ಅಂತ ಹೆಣ್ಮಗಳನ್ನ ಸುಸಜ್ಜಿತವಾದ ಮನೆತನಕ್ಕೆ ಒಂದು ಕೊಟ್ರಂದ್ರ ಅವ್ರಿಗೆ ನಾವು ಒಳ್ಳೇದಾಗ್ತದೆ ಅನ್ನೋ ಒಂದು ಮಾತು ಮಾತಾಡ.
ಬಂದಿರಿ.
ಬಾಗಲಕೋಟೆ ಜಿಲ್ಲಾ ರೀ, ಬಿಜಾಪುರ, ಚಡಚಣ, ಕೊಪ್ಪಳ, ಮುಂದ ಮಹಾರಾಷ್ಟ್ರದಿಂದ ಇಚಲಕರಂಜಿ.
ಹ್ಞೂ.
ಅಂತ ಖಂಡೇಶ್ವರ ಬಡಿ ಪತ್ತಾರವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೊತೆಗೆ ಇನ್ನೊಬ್ಬ ಹಿರಿಯರಾಗಿರ್ತಕ್ಕಂಥ ಶ್ರೀಶೈಲ್ ಬಡಿಗೇರ್ ಅವರು, ಗಜಾನನ್ ಬಡಿಗೇರ್ ಅವರು, ಜೊತೆಗೆ ನಮ್ಮ ಸಹೋದರರಾಗಿರ್ತಕ್ಕಂಥ ಮೌನೇಶ್ ಪತ್ತಾರ್ ಅವರು ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮಠದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೆ ಜೊತೆಗೆ ಬೆಳಗ್ಗೆಯಿಂದ ಇಲ್ಲಿವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ತೋರಿ ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಅವರಿಗೆ ಒಂದು ಆಶಾಭಾವ ನೀಡಿದಂಥ ಎಲ್ಲ ಬಂಧುಗಳು ಕೂಡ ಧನ್ಯವಾದಗಳು ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಮುಂದಿನ ವರ್ಷದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ಬಂದಿರತಕ್ಕಂಥ ಎಲ್ಲ ಆ ವಧುವರರ ಪಾಲಕರಿಗೆ ಆ ಬಂದಿರತಕ್ಕಂಥ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥವ್ರೆಲ್ಲರಿಗೂ ಕೂಡ ಈ ಕಾರ್ಯಕ್ರಮದ ಒಂದು ವಿಶೇಷ ವರದಿಯನ್ನು ಕೂಡ ವಾಟ್ಸಾಪ್ ಮುಖಾಂತರ ಗುರುಗಳು ಕಳಿಸ್ತಾರೆ ಅಂತ ಹೇಳಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದಿರಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ.
ಸೋನರ ಕಾಳಿಕಾದೇವಿ ಅರ್ಚಕರು. ಈಗ ಇವತ್ತು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಧುವರ ಸೂಚಕ ಮೇಳ ಇಟ್ಕೊಂಡಿದ್ದೀವಿ. ಆ ವಧುವರ ಸೂಚಕದ ಮೇಳ ಇಟ್ಕೊಂಡಿದ್ದರ ಸಲುವಾಗಿ ನಮ್ಮ ಸುತ್ತಮುತ್ತಲಿನ ಹಳ್ಳಿ ಜನರು, ಅದು ಅಲ್ಲದೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲಾದವ್ರು ಅಷ್ಟು ಜಿಲ್ಲಾದೊಳಗೆ ಕಮ್ಮಿ ಕಮ್ಮಿ ಅರ್ಧಕ್ಕಿಂತ ಹೆಚ್ಚು ಜಿಲ್ಲಾದವ್ರು ನಮ್ಮಲ್ಲಿ ಬಂದಿದ್ರು. ಅವ್ರು ಬಂದ ಕೇಸಿಂದ ವಧುವರ ಸೂಚಕರದ ಹೆಸರುಗಳನ್ನು ಕೊಟ್ಟು ನಮ್ಮ ಬಾಯಲ್ಲಿ ಎಲ್ಲ ಕೇಳ್ಕೊಂಡು, ಅವ್ರ ಬಾಯಲ್ಲಿ ನಾವು ಕೇಳ್ಕೊಂಡು, ಅವ್ರ ಅನುಸರಣ ನಾವು ಕೇಳ್ಕೊಂಡು, ಅವ್ರದ್ದೆಲ್ಲ ಬಯೋಡೇಟಾ ತೊಗೊಂಡು ಅವ್ರಿಗೆಲ್ಲ ಸಹಕಾರ ಕೊಟ್ಟು ಅವ್ರದ್ದು ಮದುವೆ ಆದವರು ಮತ್ತು ಎರಡನೇ ಮದುವೆ ಆಗದವರು ಇರ್ತಾರೆ, ಅವ್ರಿಗೂ ಸಹಿತ ನಾವು ಸಹಕಾರ ಕೊಟ್ಟು ಅವೆಲ್ಲ ಕೇಳ್ಕೊಂಡು ಅವ್ರಿಗೆಲ್ಲ ಬಯೋಡೇಟ್ ಬಿಡ್ತೀವಿ. ಬಿಟ್ಟು ಕೇಸಿಂದ ಅವರಿಂದ ನಾವು ಇದು ಮಾಡ್ತೀವಿ. ನಮಗೆ ಈಗ ಬರ್ತಕ್ಕಂಥವ್ರು ಎಲ್ಲ ನನಗೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ಅಂದರೆ ಇಲ್ಲಿ ನಮಗೆ ಮೌನೇಶಿ ಪತ್ತಾರ ಗೋಕಾಕದವ್ರ, ಅಖಂಡಪ್ಪ ಪತ್ತಾರ ಗುಳದ ಗುಡದವ್ರ, ಆನಂತರ ವೀರೇಂದ್ರ ಪತ್ತಾರ ದುರ್ದುಂಡವ್ರ, ಆನಂತರ ಶ್ರೀಶೈಲ್ ಕಬ್ಬೂರ, ಮತ್ತು ನಮ್ದು.
ಸಮಾಜಕ್ಕೆ ಓಡಿ ಹೋಗುವಂಥ ಕೆಲಸ ಆಗಬಾರ್ದು. ನಮ್ಮ ನಮ್ಮೊಳಗೆ ನಾವೆಲ್ಲ ಮಾಡಿಕೊಂಡು ಒಂದು ಸಂಸಾರ ಕಟ್ಕೋಬೇಕಂತ ಉದ್ದೇಶದಿಂದ ಪಾಪ ಉಚಿತವಾಗಿ ಅವರೆಲ್ಲ ಎಷ್ಟೊಂದು ಕಷ್ಟ ಮಾಡ್ತಾರೆ. ಸಮಾಜದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ನನ್ನ ಅಭಿಪ್ರಾಯ. ಬಂದಂದ್ರೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ, ಆಮೇಲೆ ಅವ್ರು ಮಾಡೋದಕ್ಕೆ ಅವ್ರಿಗೂ ಸಾರ್ಥಕ ಆಗತ್ತೆ, ಮಾಡಿದವ್ರಿಗೂ ಸಾರ್ಥಕ ಆಗತ್ತೆ. ಅದಕ್ಕೆ ಹಾಗಾಗಿ ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡ್ಯಾರ, ಇಲ್ಲ ಅನ್ನಂಗಿಲ್ಲ. ಇಂಥ ಕಾರ್ಯಕ್ರಮ ಉಪಯೋಗ ತಗೊಂಡು ಎಲ್ಲರೂ ಉಪಯೋಗ ಮಾಡ್ಬೇಕು. ಇವತ್ತು ಕನಿಷ್ಠ ಒಂದು ಎಂಬತ್ತಕ್ಕಿಂತ ತೊಂಬತ್ತು ಜನ ಭಾಗವಹಿಸೋದು. ಇಲ್ಲೆಲ್ಲ ಇರುವಂಥ ಎಲ್ಲ ಸುತ್ತಮುತ್ತ ಅತಿ ಚಿಕ್ಕೋಡಿ ಇರ್ಬೋದು, ಅಥಣಿ ಇರ್ಬೋದು, ನನಗೆ ಭಾಳ ಊರು ಗೊತ್ತು ಗೊತ್ತಿಲ್ಲ. ಇಲ್ಲಿ ಸುತ್ತಮುತ್ತೆಲ್ಲ ಜನರು ಸೇರ್ಕೊಂಡು ಭಾಳ ಒಂದು ಅವ್ರಿಗೆ ಪ್ರೋತ್ಸಾಹದಾಯಕವಾಗಿ ನಿಂತ್ಕೊಂಡು ಒಳ್ಳೆ ಕೆಲಸ ಮಾಡಕತ್ತಾರೆ. ಇದು ನಿರಂತರವಾಗಿ ಇನ್ನೂ ಹೆಚ್ಚು ಹೆಚ್ಚು ಆ ಕಾರ್ಯಕ್ರಮ ಆಗ್ಬೇಕಂತ ತಿಳ್ಕೊಂಡು ನಾನು ಅಪೇಕ್ಷೆ ಪಟ್ಟಿದ್ದೀನಿ. ನಾವು ಕೂಡ ನೋಡಿ, ನಾನು ಬಾಗಲಕೋಟೆ ಜಿಲ್ಲೆಯಿಂದ ಗುಳೇದಗುಡ್ಡ ಇದೆ. ನಾನು ನಾನು ಅಲ್ಲಿಂದ ಬಂದು ನನ್ನ ಅಭಿಮಾನದಿಂದ ಬಂದು ಇವೆಲ್ಲ ಕಾರ್ಯಕ್ರಮ ಭಾಗವಹಿಸ್ತಾ ನಮಗೊಂದು ಸಂತೋಷ ಆಕತ್ತೆ, ದೇವ್ರ ದರ್ಶನ ಆಕತಿ, ಹಿರಿಯರ ದರ್ಶನ ಆಕತಿ, ಎಲ್ಲ ಅಭಿಮಾನ ಸಮಾಜದ ಒಂದು ಸಂಪರ್ಕ ಬೆಳೀತಿರೋ ಉದ್ದೇಶಕ್ಕಾಗಿ ನಾವೆಲ್ಲ ಬಂದಿದ್ವಿ. ಆ ಈ ಕಾರ್ಯಕ್ರಮ ನನಗೂ ಸಂತೋಷ ಆಗೈತಿ. ದೇವರ ತಾಯಿ ಕಾಳಮ್ಮ ಅವರಿಗೆ ಗೋಪಾಲರಿಗೆ ಇನ್ನೂ ಹೆಚ್ಚಿನ ಹೆಚ್ಚು ಶಕ್ತಿ ಕೊಟ್ಟು, ಇನ್ನೂ ಆಯುಷ್ಯ ಆಯುಷ್ಯ ಕೊಟ್ಟು ಇಂಥ ಕಾರ್ಯಕ್ರಮ ಒಂದು ರಾಜ್ಯ ಮಟ್ಟ ಲೆವೆಲ್ ಕಾರ್ಯಕ್ರಮ ಆಗ್ಬೇಕು ಅನ್ನೋ ನನ್ನ ಅಪೇಕ್ಷೆ ಅದ. ದಯವಿಟ್ಟು ಅವ್ರು ಮಾಡ್ತಾರೆ ಅನ್ನೋದು ನನಗೆ ಇಚ್ಛೆ ಅದ. ಅವ್ರ ಜೊತೆಲಿ ನಾವು ಕೂಡ ಓಡಾಡಿ ಕೆಲಸ ಮಾಡುವಂಥ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಪತ್ತಾರ್ ಗುಳೇದಗುಡ್ಡ.
ಓಕೆ.